Shivamogga ಜಿಲ್ಲೆಯ DC SP ಅವರು ಕಾನೂನನ್ನು ಅರ್ಥನೇ ಮಾಡ್ಕೊಂಡಿಲ್ಲ ಅವರು. ಈಗ ಒಬ್ಬ ವ್ಯಕ್ತಿ pramod mutalik ನ ತಡೆಯಲಾಗದ ಪೊಲೀಸ್ ಡಿಪಾರ್ಟ್ಮೆಂಟ್, ಹಾಗಾದರೆ ನೀವು ಟೆರರಿಸ್ಟನ್ನು ತಡಿತೀರಾ? ನಾನು ಅಂತೂ ಟೆರರಿಸ್ಟ್ ಅಲ್ಲ. ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ, ಹಿಂದೂಗಳ ಸುರಕ್ಷತೆಗೋಸ್ಕರ ಮತ್ತು ವಿಶೇಷವಾಗಿ ಅವತ್ತಿನ ದಿನ ಹಿಂದೂ ಹೆಣ್ಮಕ್ಕಳ ರಕ್ಷಣೆಯನ್ನು, love jihad ಅನ್ನುವಂಥ ಬಹಳ ಭಯಾನಕವಾದಂಥ ಆಕ್ಟೋಪಸ್ ವೈರಸ್, ಕ್ಯಾನ್ಸರ್ ಇದು ಹರಡ್ತಾ ಇದೆ, ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನು ಹೀರ್ತಾ ಇದೆ. ಸೊ ಅವರು ಸುರಕ್ಷತೆಗೋಸ್ಕರ ನಾವು love jihad ಪುಸ್ತಕ ಬಿಡುಗಡೆ, ಅದು ಕೂಡ ಇಂಡೋರ್, ಸಾರ್ವಜನಿಕ ಆದರೆ ಗಲಾಟೆ ಆಗತ್ತೆ, ಗಲಭೆ ಆಗತ್ತೆ, ರ್ಯಾಲಿ ಆದರೆ ಗಲಭೆ ಆಗತ್ತೆ ಅಂತ ಹೇಳ್ಬೋದು. ಒಳಗಡೆ ರೀ ಒಂದು ಹಾಲ್ನಲ್ಲಿ ಕಾರ್ಯಕ್ರಮ ಮಾಡಿದರೆ ನೀವು ತಡಿತೀರಿ? ನಿಮಗೆ ಕಾನೂನಿಂದ ಏನಾದರೂ ಅರ್ಥ ಇದೆಯಾ? ಗೊತ್ತಿದೆ ನಿಮಗೆ? ಹಾಗಾದರೆ ನನ್ನನ್ನು ನೀವು ನನ್ನಿಂದ ಏನಾದರೂ ಅನಾಹುತ ಆದರೆ ನಿಮ್ಗೆ ತಡೆಯೋಕ್ಕೆ ರಕ್ಷಣೆ ನಿಮ್ಮ ಕಡೆ ಅಷ್ಟು ದುರ್ಬಲರಿದ್ದೀರಿ, ಅಷ್ಟು ನೀವು ಹೇಡಿಗಳಿದ್ದೀರಿ. ಸೊ ಈ ರೀತಿಯ ವೈಚಾರಿಕ ತಡೆಯುವಂಥದ್ದಿದೆಯಲ್ಲ, ಇದು ಸ್ವಾತಂತ್ರ್ಯ ಹರಡ. ಇದು ಡಾಕ್ಟರ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದಾರೆ, ಸಂವಿಧಾನ ವಿರುದ್ಧ ಅಂತ ನಾನು ಹೇಳ್ತಾನೆ. ಇದರ ಹಿಂದೆ ಕಾಂಗ್ರೆಸ್ ಇದೆ. ಸೊ ಕಾಂಗ್ರೆಸ್ಸೇ ಹಿಂದುತ್ವದ ಶಕ್ತಿಯನ್ನ, ಹಿಂದುತ್ವದ ವಿಚಾರಧಾರೆಯನ್ನ, ಹಿಂದುತ್ವದ ನಾಯಕರನ್ನ ತಡೆಯುವಂಥ ಪ್ರಕ್ರಿಯೆ ಈ ರೀತಿ ಮಾಡ್ತಾ ಇದೆ.
ಅವತ್ತೊಬ್ಬರು ಶಾಸಕರು ನಿಮ್ಮನ್ನು ತಡೆಯುವಂಥ ವಿಚಾರದೊಳಗೆ DC ಅವರಿಗೆ, ಅಧಿಕಾರಿಗಳಿಗೆ ಮಾತಾಡಿದ್ರು ಅವ್ರಿಗೆ ಅರ್ಥ ಆಗಲಿಲ್ಲ ಕಾನೂನು.
DC ಅವರಿಗೆ SP ಅಂತೂ ಅಲ್ಲೇ ಬಂದಿದ್ರು, ಅವ್ರಿಗೂ ಸಾಕಷ್ಟು ರೀತಿಯ ತರಾಟೆಗೆ ತಗೊಂಡ್ರು. DC ಅವರಿಗೆ ಅಲ್ಲಿಯ MP ಅವರು ಮಾತಾಡಿದರು, ಶಾಸಕರು ಮಾತಾಡಿದರು. ಅದನ್ನು ವಾಪಸ್ ತಗೊಳ್ಳುವಂಥ ಪ್ರಕ್ರಿಯೆ ಅವರಿಗಿತ್ತು, ತಗೊಳ್ಬೋದಾಗಿತ್ತು. ಆದರೆ ಹಠದಿಂದ, ಛಲದಿಂದ ಅಥವಾ ಹಿಂದೆ ಇರುವಂಥ ಕೈ ಶಕ್ತಿಯಿಂದ ಇದು ಆದಂಥ ದುರ್ಘಟನೆ. ಇದಾಗಬಾರದು. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಶ್ರೀರಾಮ್ ಸೇನೆ ಸಂಘಟನೆಯಿಂದ ಪ್ರತಿಭಟನೆ ಕೂಡ ಆಯಿತು. ಅಷ್ಟೇ ಅಲ್ಲ, ಎಲ್ಲ ಹಿಂದೂ ಸಂಘಟನೆಗಳು, ಸಾಮಾಜಿಕ ಇವರು ಈ ರೀತಿ ತಡೆಯುವಂಥದ್ದು ಸರಿಯಲ್ಲ ಅಂತ ಅನ್ನೋದು ಅಲ್ಲಿಯ DC SP ಅವರು ಛೀಮಾರಿ ಹಾಕಿದ್ದಾರೆ, ಇಡೀ ರಾಜ್ಯಾದ್ಯಂತ ಛೀಮಾರಿ ಹಾಕಿದ್ದಾರೆ. ಸೊ ನಿಮ್ಗೆ ಪರಿಜ್ಞಾನ ಇರಬೇಕು, ಏನು ಎಂತು ಯಾರು ಏನು ಮಾಡ್ತಾ ಇದ್ದೀವಿ ಅಂತನ್ನುವಂಥದ್ದು. ನಾನು ಹೆಚ್ಚು ಕಡಿಮೆ 32 ಜಿಲ್ಲೆಗಳಿಂದ ಗಡಿಪಾರದ 30 ವರ್ಷದಿಂದ ನಿರಂತರವಾಗಿ ಅನುಭವ ಎದುರಿಸ್ತಾ ಇದ್ದೀನಿ. ಇದರಿಂದ ಹಿಂದುತ್ವ, ಇದರಿಂದ ನನ್ನ ಧ್ವನಿ ಅಡಗಿಸುವಂಥದ್ದು ಏನಾದರೂ ನಿಮ್ಮಲ್ಲಿ ಭ್ರಮೆ ಇದ್ದರೆ ಅದನ್ನು ತೆಗೆದು ಹಾಕಿ, ನನ್ನನ್ನು ತಡೆಯೋಕ್ಕೆ ಯಾವ ಶಕ್ತಿನೂ ಸಾಧ್ಯ ಇಲ್ಲ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.
ಏನು ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ?
ಮುಚ್ಕೊಳ್ತಿದೆ ಏನಂತ ಹಿಂದುತ್ವಗಳಿಗೆ ಹಿಂಗೆ ಪರಿಸ್ಥಿತಿ ಏನಾರ ಮತ್ತೊಮ್ಮೆ ಸಾಬೀತಾತ ಇದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದಾಗ್ತಂತ.
ಕಾಂಗ್ರೆಸ್ ಸರ್ಕಾರ ಮೊದಲಿನಿಂದನೂ ಹಿಂದೂ ವಿರೋಧಿ, ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಮರ ವೋಟ್ ಬ್ಯಾಂಕ್ ಇದನ್ನೇ ಗಮನದಲ್ಲಿಟ್ಟುಕೊಂಡು ಮಾಡ್ತಾ ಇರುವಂಥ ಪ್ರಕ್ರಿಯೆ ಇದು. ಸೊ ಈ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು, ಈ ರೀತಿಯ ಕಾಂಗ್ರೆಸ್ಸು ನೀವು ಈಗಾಗಲೇ ಇಡೀ ದೇಶಾದ್ಯಂತ ಸಾಕಷ್ಟು ತಳಮಟ್ಟಕ್ಕೆ ಹೋಗಿದ್ದೀರಿ. ಇನ್ನೂ ನೀವು ಬುದ್ಧಿ ಕಲಿದೇ ಇದ್ದರೆ ನಿಮ್ಮ ಕಥೆ ಪೂರ್ಣ ಸಮಾಧಿವರೆಗೆ ಹೋಗುತ್ತೆ ಅಂತನ್ನುವಂಥದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು.